ಪ್ರೀತಿ ಕೊಂದ ಕೊಲೆಗಾತಿ ನಾ ಹೇಳೋ ಕತೆಗೆ ಸ್ಫೂರ್ತಿ. ಎಸ್, ಯುಗಪುರುಷ ಸಿನಿಮಾದ ಫೇಮಸ್ ಲೈನ್ ಇದು.
ಗುಡ್ಡಗಳಿರೋ ಜಾಗ, ಟೀ ಎಸ್ಟೇಟ್, ಕಾಳಿ ವಿಗ್ರಹ.
ಆ ಇಡೀ ಸಿನಿಮಾ ಶೂಟಿಂಗ್ ಆಗಿ ಸ್ಥಳ ಯಾವುದು ಅಂದರೆ ನನ್ನಿಂದ ಕಾಣಿಸೋದಿಲ್ಲ, ಕೆಳಗೂರು. ಎಸ್, ಇದೇ ಸೀನರಿ ನೋಡಿ. ಆ ಜೀಪಲ್ಲಿ ಬರೋದು, ಈ ಕರ್ವ್ ಇರುತ್ತೆ, ಈ ಕರ್ವಲ್ಲಿ ಜೀಪಲ್ಲಿ ಬರೋ ಅಂಥದ್ದು ಇಲ್ಲೇ ಸೀನ್ ನಡೆದಿದ್ದು. ಆಮೇಲೆ ಎಗೈನು ಈ ಕೆಳಗೂರು ಅಂದಿದ ತಕ್ಷಣ ನೋಡಿ, ಇಲ್ಲಿ ಮೇಲ್ಗಡೆ ರವಿಚಂದ್ರನ್ ಅವರು ಸೈಕಲಲ್ಲಿ ಅಲ್ಲಿಂದ ಹಿಂಗೆ ಬರ್ತಾರೆ ಹಿಂಗೆ. ಆ್ಯಕ್ಚುಲಿ ಇದು ಫೇಮಸ್ಸು. ಮತ್ತು ಅಲ್ಲಿ ಟೀ ಸ್ಟಾಲ್ ಎಲ್ಲ ಇತ್ತು, ಈಗೆಲ್ಲ ಸ್ವಲ್ಪ ಚೇಂಜಸ್ ಆಗಿದೆ. ಮತ್ತು ಅದೆಲ್ಲ ಒಂದು ಶಿಲ್ಪದೆಲ್ಲ ಇದೆಯಲ್ಲ, ಅಲ್ಲಿಂದ ಮೇಲ್ಗಡೆ ಹೋಗ್ಬೇಕು ಒಂದು ಟೂ ಹಂಡ್ರೆಡ್ ಮೀಟರ್ಸು. ಇಡೀ ಸಿನಿಮಾ ಯುಗಪುರುಷ ಆಗಿದ್ದು ಈ ಬೆಟ್ಟ ಕಾಣಿಸೋದಿಲ್ಲ, ಈ ಬೆಟ್ಟದ ಹಿಂಭಾಗದಲ್ಲಿ ಒಂದು ಮನೆ ಇದೆ, ಸೆಟ್ ಸೆಟ್ ಹಾಕಿ ಅಲ್ಲೆಲ್ಲ ಸಿನಿಮಾ ಶೂಟ್ ಆಗಿದ್ದು. ಈ ಊರ ಹೆಸರು ಕೆಳಗೂರು ಅಂತ, ಮೂಡಿಗೆರೆ ತಾಲೂಕು, ಚಿಕ್ಕಮಗಳೂರು ಜಿಲ್ಲೆ. ಇವತ್ತು ಇಲ್ಲಿದ್ದೀವಿ. ಯುಗಪುರುಷ ಸಿನಿಮಾದ ಸ್ಥಳವನ್ನು ನೀವೆಲ್ಲರೂ ನೋಡ್ತಾ ಇದ್ದೀರಾ.
ಹಾಂ, ಯುಗಪುರುಷದಲ್ಲಿ ಸ್ಟ್ಯಾಚ್ಯೂ ಇದೆ ಅಲ್ಲ, ಕಾಮಿನಿ ಆಕ್ಸಿಡೆಂಟ್ ಆಗಿರೋ ಸೀನೆಲ್ಲ ಅದು ಇಲ್ಲೇ ಇಲ್ಲೇ ಇದಾಗಿದ್ದು. ಆಮೇಲೆ ಮತ್ತೆ ಯುಗ ಇದು ಶ್ರೀರಾಮಚಂದ್ರ ಮೂವಿದು ಸುಂದರಿ ಸುಂದರಿ ಸಾಂಗು ಮತ್ತು ಗಗನದಲ್ಲಿ ಮಳೆಯ ದಿನ ಸಾಂಗು ಅದು ಇಲ್ಲೇ ಇಲ್ಲೇ ಇಲ್ಲ ಈ ರೋಡಲ್ಲಿ ಇದರಲ್ಲೆಲ್ಲ ಬಂದಿದ್ದು ರವಿಚಂದ್ರಂದು. ಆಮೇಲೆ ಇದೇ ಎಸ್ಟೇಟು ಇಲ್ಲಿ ಇದೆಲ್ಲ ಹಿಂದೆ ತೋರು ಇದೆಯಲ್ಲ, ಅದೇ ಎಸ್ಟೇಟಲ್ಲಿ ಅದೇ ಎಸ್ಟೇಟ್ ಓನರ್ ಆಗಿದ್ದು ಯಾರು ರವಿಚಂದ್ರನ್. ಇಲ್ಲೇ ಫುಲ್ ಎಲ್ಲ ಇಲ್ಲೇ ಶೂಟಿಂಗ್ ಆಗಿದೆ. ಕೆಳಗಡೆ ಇಲ್ಲೇ ಒಂದು ನದಿ ಇದೆ, ಆದರೆ ನದಿ ಹತ್ರನೇ ಇಲ್ಲ ಇದು ಹಾಡು ಹಾಡ್ತಾ ಇದ್ರು, ಡ್ಯಾನ್ಸ್ ಎಲ್ಲ ಮಾಡ್ತಾಯಿದ್ರು ಶೂಟಿಂಗ್.
ಪ್ರಕಾಶ್ ರೈದು ನಾನು ನನ್ನ ಕನಸು ಇಲ್ಲೇ ಶೂಟಿಂಗ್ ಆಗಿದ್ದು.
ಹಾಂ, ನಾನು ನನ್ನ ಕನಸು ಇಲ್ಲೇ ಶೂಟಿಂಗ್ ಆಗಿದ್ದು.
ಆಮೇಲೆ ಗಾಳಿಪಟ
ಹ್ಞೂ, ಅಮೂಲ್ಯ ಅದು ಅದು ಸಣ್ಣ ಮಕ್ಕಳು ಸ್ಕೂಲೆಲ್ಲ ಇಲ್ಲೇ ಇಲ್ಲೇ ಬರುತ್ತೆ ಸ್ಕೂಲ್. ಅದು ಅಮೂಲ್ಯ ಚಿಕ್ಕ ವಯಸ್ಸಲ್ಲಿ ಸ್ಕೂಲಿಗೆ ಹೋಗಿದ್ದು ಸ್ಕೂಲೆಲ್ಲ ಇಲ್ಲೇ ಸ್ಕೂಲ್.
ಇದೇ ಬಸ್ ಸ್ಟಾಪ್.
ಅದು ಗಾಳಿಪಟ, ಆ ಗಾಳಿಪಟ ಶೂಟಿಂಗು ಇಲ್ಲೇ ಇದು ಗಣೇಶ ಅವರೆಲ್ಲ ಬಂದ ಇದು ಹಂದಿ ಶಿಕಾರಿ ಮಾಡ್ಕೊಂಡೆಲ್ಲ ಹೋಗ್ತಾ ಇದ್ರಲ್ಲ ಅನಂತ್ನಾಗ್ ಅವರೆಲ್ಲ, ಅದೆಲ್ಲ ಇಲ್ಲೇ.
ಫೋನೇ ಮಾಡಬಾರ್ದು.
ಉದಯ ಮೂವೀಸಲ್ಲಿ ಅವಾಗೆಲ್ಲ ಬರೋ ಅಡ್ವರ್ಟೈಸ್ಮೆಂಟ್ ಬರೋದು ಹದಿನೈದು ನಿಮಿಷ, ಇಲ್ಲ ಐದು ಸಾರಿ ಐದು ನಿಮಿಷ ಆರು ನಿಮಿಷ ಅಡ್ವರ್ಟೈಸ್ಮೆಂಟ್ ಬರೋದು. ಆದರೂ ಆ ಸಿನಿಮಾ ಆ ಮ್ಯೂಸಿಕ್ಕಿಗೆ, ಆ ರಿವೆಂಜ್ ಸ್ಟೋರಿಗೆ ನಮಗೆಲ್ಲ ಕ್ಯೂರಿಯಾಸಿಟಿ, ನೆಕ್ಸ್ಟ್ ಸೀನ್ ಏನಾಗುತ್ತೋ ನೆಕ್ಸ್ಟ್ ಸೀನ್ ಏನಾಗುತ್ತೋ ಅಂತ. ಇವತ್ತು ಆ ಸಿನಿಮಾ ಬಂದಾಗ ಅವೆರಡು ಪ್ಲೇಸ್ ಮರೆಯಂಗಿಲ್ಲ. ಇಲ್ಲಿ ನಾವೆಲ್ಲ ಬಂದು ತೋರಿಸಿದ್ವಲ್ಲ, ಇದು ನೋಡೋದಕ್ಕೆ ಸುಮಾರು ಜನ ಬರ್ತಾರಂತೆ. ಆ್ಯಂಡ್ ಫಾರ್ಚುನೇಟ್ಲಿ ಈ ಒಂದು ನಾವು ಸ್ಪಾಟಲ್ಲಿ ಏನಿದೀವಲ್ಲ, ಕನ್ನಡ ಚಿತ್ರರಂಗದಲ್ಲಿ ಅನೇಕ ಸಿನಿಮಾ ನಟರು ಬಂದಿಲ್ಲಿ ಮಾಡಿದ್ದಾರೆ. ಈ ಸಿನಿಮಾ ಯುಗಪುರುಷದಲ್ಲಿ ನಾವು ಸ್ಪಾಟ್ ಅಷ್ಟೇ ನೆನೆಸ್ಕೊಳ್ಳೋದಲ್ಲ. ಯುಗಪುರುಷ ಅಂದಿದ ತಕ್ಷಣ ಬರೀ ರವಿಚಂದ್ರನ್ ಅಥವಾ ಈ ಸ್ಪಾಟ್ ನೆನೆಸ್ಕೊಳ್ಳೋದಲ್ಲ, ಆ cinema director S V Rajendra Singh Babu ಆಗಿರ್ಬೋದು, ಅದಕ್ಕೆ ಮ್ಯೂಸಿಕ್ ಕೊಟ್ಟಂಥ ಹಂಸಲೇಖ ಅವರು ಮುಖ್ಯವಾಗಿ ನಾವು ನೆನೆಸಲೇಬೇಕು. ಆಮೇಲಿಂದ ಅಫ್ಕೋರ್ಸು ಯಾರು ಸಿನಿಮಾದಲ್ಲಿ ಹೀರೋಯಿನ್ ಆದಂಥ ಖುಷ್ಬು, ರವಿಚಂದ್ರನ್ ಅವರು, ರಾಮಕೃಷ್ಣ ಅವರು ತುಂಬ ಅದ್ಭುತವಾಗಿ ನಟನೆ ಮಾಡಿದರು. ಸೊ ಹಂಗಾಗಿ ಇವತ್ತು ನಾವು ರೀಕಾಲ್ ಮಾಡಿದ್ದೀವಿ ಆ ಸಿನಿಮಾದ ಬಗ್ಗೆ. ನಿಮ್ಗೆ ಈ ಸಿನಿಮಾದ ಬಗ್ಗೆ ನಿಮ್ಗೆ ಏನು ಅನಿಸುತ್ತೆ, ಯಾವುದು ಪ್ಲೇ ಯಾವುದೊಂದು ಸೀನು ನಿಮಗೆ ತುಂಬ ಫೇವ್ರೇಟ್ ಅಂತ ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. Thank you. ಏ ರವಿ ಸರ್ ನೋಡಿದ್ರೆ ಖುಷಿ ಪಡ್ತಾರೆ ಮೇ ಬಿ, ಯಾಕೆಂದರೆ ಹೆಚ್ಚು ಕಡಿಮೆ ಮೂವತ್ತು ಮೂವತ್ತೈದು ವರ್ಷದ ಹಿಂದ್ಲದೊಂದು ಸಿನಿಮಾದೊಂದು ಸೀನ್ನ ಬಂದು ಇವತ್ತು ಹಾಗೆ ಇದೆ. ಆ್ಯಕ್ಚುಲಿ ಪ್ಲೇಸಸ್ಸು ಒಂದು ಕಾಳಿಗುಡಿನ ಸೆಟ್ ಅನ್ನೋದೊಂದು ಬಿಟ್ಟರೆ ಇವತ್ತು ಆ ಪ್ಲೇಸ್ ಹಾಗೇ ಇದೆ. ಆ ಸಿನಿಮಾ ಶೂಟಿಂಗ್ ಮಾಡಿದಂಥ ಸ್ಥಳಗಳೆಲ್ಲ ಇದೆ. ತುಂಬ ಖುಷಿ ಅನಿಸುತ್ತೆ.